Hello guys, welcome back to another vlog. ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲಿ ಹೊರಟದ್ದು ಬಾಬಿ?
ಅರುಣ್ ಅಡ್ಡ ಅಂತ, ಕೆ ಆರ್ ಪುರಂ.
ಹಾಂ, ಕೆ ಆರ್ ಪುರಮದಲ್ಲಿ ಅಲ್ಲಿ ಅರುಣ್ ಅಡ್ಡ. ಓಕೆ.
ಬಟ್ಟೆ ನೋಡ್ಲಿಕ್ಕೆ.
ಹಾಂ, ಅಂದರೆ ಮೆಟೀರಿಯಲ್ ಹೇಗೆಲ್ಲ ಉಂಟು ಅಂತ ನೋಡ್ಲಿಕ್ಕೆ ಈಗ ಹೊರಟದ್ದು ನಾವು. ನೋಡಿ, ಚಂದ ಇದ್ರೆ ತೆಗಿವಾ ಅಂತ. ಲೆಟ್ಸ್ ಹೋಗುವ ಬನ್ನಿ. ಈಗ ನಾವು ಯಾರೆಲ್ಲ ಹೊರಟದ್ದು ಅಂತ ಹೇಳಿದ್ರೆ, ಈ ಸೈಡಲ್ಲಿ ರಂಜಿತ್ ಅಂತ ಹೇಳಿ, ಮತ್ತೆ ಇದು ಗೊತ್ತುಂಟಲ್ಲ ಯಶವಂತ್, ಈ ಕಡೆ ಬಾಬಿ, ಇದು ವಿನಾಯಕ್, ಮತ್ತೆ ನಾನು. ಈಗ ಎಷ್ಟು ದೂರ ಉಂಟು ಅಂತ ಹೇಳಿದ್ರೆ, ಕಾಣ್ತಾ ಉಂಟಾ ಗೊತ್ತಿಲ್ಲ ಎಕ್ಸಾಕ್ಟ್ ಆಗಿ ಎಷ್ಟುಂಟಾ, ಒಂದು 13 ಕಿಲೋಮೀಟರ್ ಉಂಟಂತಲ್ಲ. ಹಾಂ, 13 ಕಿಲೋಮೀಟರ್ ತೋರಿಸ್ತಾ ಉಂಟು. ಈಗ ನಾವೆಂತ ಮಾಡ್ತಿಲ್ಲ ಬಂದ ಬಾಬಿ?
ನಾವೀಗ ಬಂದು ಪೆಟ್ರೋಲ್ ಹಾಕಿ ಆಯ್ತು. ಮತ್ತೆ ಏರ್ ಹಾಕಿಸಿ ಈಗ ಯೂ ಟರ್ನ್ ಮಾಡ್ಲಿಕ್ಕೆ ಉಂಟು. ಹಾಗೆ ಹೋಗ್ತಾ ಇದ್ದೇವೆ ಮುಂದೆ. ಹೋಗಿ ಹಾಗೆ ಇನ್ನು ಲೊಕೇಶನ್ ಅಲ್ಲಿ ಸಿಗುವ. ಲೊಕೇಶನ್ ರೀಚ್ ಆದ ನಂತರ ತೋರಿಸ್ತೇವೆ ಎಲ್ಲಿಗೆ ಬಂದದ್ದು ಅಂತ. ಹಾಗೆ ಹೇಳಿದ್ದೇವೆ, ಹೇಳಿದಾನೆ.
ಎರಡು ಸತಿ ಆಯ್ತು.
ಎರಡು ಸತಿ ಆಯ್ತು ಹೇಳುದು. ಆದ್ರೆ ಇನ್ನೊಂದು ಸ್ವಲ್ಪ ಗೆಸ್.
ಗೆಸ್, ಒಂದು ಕ್ಯೂರಿಯಾಸಿಟಿ.
ಕ್ಯೂರಿಯಾಸಿಟಿ ಇರ್ಲಿ.
ಇನ್ನೊಂದ್ಸಲ ಹೇಳಿ, ಮೂರು ಸಲ.
ಇನ್ನೊಂದ್ಸಲ ಹೇಳುವ ಮೂರು.
ನೀನೆಂತ ಸೈಲೆಂಟ್ ಇದ್ದಿ?
ಯಾಕೆ, ನೈಟ್ ಶಿಫ್ಟ್ ಮಾಡಿ ಬಂದಿದ್ದಣ್ಣ.
ಹೌದಾ?
ಮೂಲೆ ನಂದು ಯೂ ಟರ್ನ್.
ನಮ್ಮ ಪಾಪದ ಜೀವ ನೈಟ್ ಶಿಫ್ಟ್ ಮಾಡಿ ನಿದ್ದೆಯಲ್ಲಿದ್ದಾರೆ.
ಈ ಹಂಚಿದ.
ಅವರನ್ನು ಒತ್ತಾಯದಲ್ಲಿ ಎಳ್ಕೊಂಡು ಬಂದ ನಾವು ನೋಡಿ. ಮ್ಯೂಸಿಕ್ ಕೊಡ್ತಾವೆ ಅದಕ್ಕೆ. ಫೈನಲಿ ಬಂದು ನಾವು ರೀಚ್ ಆದೆವು. ಇದೆ ನೋಡಿ, ಅರುಣ್ ಅಡ್ಡ ಮೆನ್ಸ್ ವೇರ್ ಅಂತೇಳಿ. ಈಗ ಇಲ್ಲಿ ಬಂದು ನಾವೀಗ ಗಾಡಿ ಪಾರ್ಕಿಂಗ್ ಮಾಡ್ಲಿಕ್ಕೆ, ಈಗ ಯಶವಂತ ನಾನು ಹಿಂದೆ ಹೋಗಿ ಪಾರ್ಕಿಂಗ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದೇವೆ. ಹಾಗೆ ಬಾಬಿ ಅವರ ನೇತೃತ್ವದಲ್ಲಿ ಈಗ ಗಾಡಿ ಪಾರ್ಕ್ ಆಗ್ತಾ ಉಂಟು. ಬರ್ಲಿ. ಮಾತ್ರ ಅದು ಶಾಪ್, ಅರುಣ್ ಅಡ್ಡ ಶಾಪ್ ಇರುವುದು ಫಸ್ಟ್ ಫ್ಲೋರ್ ಅಲ್ಲಿ. ಹಾಗೆ ಮೆಟ್ಲು ಹತ್ತಿಕೊಂಡು ಹೋಗ್ತಾ ಹತ್ತಿಕೊಂಡು ಹೋಗ್ತಾ ಇದ್ದೇವೆ. ಓಕೆ, ಎಸ್, ರೀಚ್ ಆದೆವು ಬಂದು. ಹಾಂ, ಸೆಲೆಕ್ಟ್ ಒನ್ ಪ್ಲೇ. ಎಸ್, ವಿನಾಯಕ್ ಈಗ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ನೋಡು ನೋಡು, ಎಕ್ಸೆಲ್ ಅಂತ ಸೈಜ್. ವಿನಾಯಕಿಗೆ ಡ್ರೆಸ್ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಎಲ್ಲ ಸೇರಿಕೊಂಡು. ಎಂತಕ್ಕೆ ಅವನಿಗೆ ಸೆಲೆಕ್ಟ್ ಮಾಡೋದು ಎಷ್ಟಂತ? ನೀನೆಂತಕ್ಕೆ ಅವನಿಗೆ ಸೆಲೆಕ್ಟ್ ಮಾಡಿ ಕೊಡೋದು? ಒಂದು ಇಟ್ಕೊಂಡಿದ್ದಾರೆ ಶರ್ಟ್. ತೋರ್ಸು, ಶರ್ಟ್ ತೋರ್ಸು. ಓಕೆ, ನೋಡು ನೋಡು. ಅಷ್ಟನ್ನು ಸೆಲೆಕ್ಟ್ ಮಾಡಿದ್ದಾರೆ ಅವನಿಗೆ. ಅದನ್ನು ಟ್ರಯಲ್ ರೂಮಿಗೆ ಹೋಗಿ ಚೆಕ್ ಮಾಡಿ ನೋಡ್ತಾನಂತ ಹೇಗುಂಟು ಅಂತೇಳಿ. ಎತ್ತಿಡಿ ವಿನಾಯಕ ಅದನ್ನು. ವಿನಾಯಕ್, ಎಲ್ಲರ ಸೆಲೆಕ್ಷನ್ ಒಂದೊಂದು. ಯಶವಂತ್ ಪ್ಯಾಂಟನ್ನು ಚೆಕ್ ಮಾಡ್ತಾ ಇದ್ದಾನೆ. ಹೇಗುಂಟು ಯಶವಂತ? ಹಾಂ, ಪ್ಯಾಂಟಲ್ಲಿ ಒಳ್ಳೇದುಂಟು. ಫಸ್ಟ್ ಇದೊಂದು ಡ್ರೆಸ್ ಮಾತ್ರ ಒಂದು ಹೊಟ್ಟೆ ಜಾಸ್ತಿ ಆಗಿ ಹೊಟ್ಟೆ ಕಾಣ್ತಾ ಉಂಟು ಜಾಸ್ತಿ. ಚಂದ ಉಂಟು, ಚಂದ ಉಂಟು. ಇದು ಕೂಡ ಭಾರಿ ಚಂದ ಉಂಟು ನೋಡಿ. ಚಂದ ಉಂಟಲ್ಲ ಇದು? ಸ್ಟೈಲಿಶ್ ಕಾಣ್ತಾ ಇದ್ದಾನೆ ಮಾರ್ರೆ. ಇದು ಇನ್ನೊಂದು ಕಲರ್.
ಈ ಕಡೆ ಬಾ ಬಾಬಿಗೆ. ಬಾಬಿ.
ಇದು ಇನ್ನೊಂದು ಕಲರ್, ಇದು ಇನ್ನೊಂದು ಬಾರಿ ಚಂದ ಕಾಣ್ತಾವನಲ್ಲ ಈ ಸಂದ.
ಇವನ ಸೌಂದರ್ಯವೇ ಇವರಿಗೆ ಶಾಪ.
Super super, pass pass, ಮೂರು ಪಾಸ್. ಇಲ್ಲಿ ಬಾಬಿ ಅಂತ ಮಾಡ್ತಾನೆ ಅಂತ ಹೇಳಿದ್ರೆ ಒಬ್ಬರಿಗೆ ವಿಡಿಯೋ ಕಾಲ್ ಮಾಡಿ ಡ್ರೆಸ್ ತೋರಿಸ್ತಾ ಇದ್ದಾನೆ ಪರ್ಚೇಸ್ ಇಲ್ಲಿಂದ. ಅದರಲ್ಲಿ ಎರಡು ಸೆಲೆಕ್ಟ್ ಆಗಿ ಇಟ್ಟಿದ್ದು ನನಗಲ್ಲಿ ಉಂಟು ಸೆಲೆಕ್ಟ್ ಆದ ಡ್ರೆಸ್ ತೋರಿಸ್ತಾ ಇದ್ದಾರೆ.
ಕೈಪಡದ ಫುಲ್ ಆಮಂಜಿ.
ಈಗ ಇವರದ್ದು ಶರ್ಟ್ ಸೆಲೆಕ್ಟ್ ಆಗಿ ಈಗ ಪ್ಯಾಂಟ್ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಕಲೆಕ್ಷನ್ ಎಲ್ಲ ಒಳ್ಳೇದಿದೆ ಆಯ್ತಾ, ನಿಮಗೆ ಟ್ರೈ ಮಾಡಿ ನೋಡ್ಬೋದು. ಇಲ್ಲಿ ಬಂದು ಕಲೆಕ್ಷನ್ಸ್ ಎಲ್ಲ ಬರೀ ಚಂದ ಇದೆ. ಎಲ್ಲ ಡ್ರೆಸ್ಗಳನ್ನು ತಂದು ಕೌಂಟರ್ ಅಲ್ಲಿ ಹಾಕಿದ್ದಾರೆ, ಬಿಲ್ ಮಾಡ್ತಾ ಇದ್ದಾರೆ ಇವಾಗ. ನೀನು ಬರ್ತಿಲ್ಲ. ಹಾ ಓಕೆ ಓಕೆ ಓಕೆ, ಹಾ ಓಕೆ ಓಕೆ, ಸಾರಿ. ಈಗ ಬಿಲ್ ಮಾಡ್ತಾರಂತೆ, ನೋಡ ಎಷ್ಟಾಗ್ತದೆ ಅಂತ.
ಮಾತಾಡ್ಬೇಕೆಲ್ಲ, ಹೆದರಿಕೆ ಆಗ್ಬೇಕು ಎಲ್ಲರಿಗೂ.
ನೋಡಿ
ಅರುಣ ಡಾಕರಿಂದ ಸರ್, ಎಲ್ಲಿ ಬಂದಿದೆ ಸರ್?
ಇದು ಕೇರ್ ಪ್ರೊಫೆಷನ್.
ಬರ್ತಿದ್ಯಾ?
ಬರ್ತಿದೆ.
12K bill ಮಾಡಿದ್ದಾರೆ ಸರ್ ಅವರು, ಬ್ರದರ್ ಅವರು. ಎಲ್ಲಿಂದ ಸರ್ ಬಂದಿರೋದು?
ನಾವು ಬೇಸಿಕಲಿ ಮಂಗಳೂರವರು.
ಬರ್ತಿದ್ಯಾ ಸರ್ ಎಲ್ಲ?
ತುಂಬಾ ಖುಷಿ.
ಎಲ್ಲ ಚೆನ್ನಾಗಿದೆ ಸರ್.
ಹೌದು.
ನೀವು ಕೊಟ್ಟಿರೋ ಅಮೌಂಟ್ಗೆ ಇದು sir. Thank you thank you thank you.
Shopping ಎಲ್ಲ ಮಾಡಿ ಈಗ ಹೊರಟದ್ದು. ಟೋಟಲ್ ಬಾಯ್ಸ್ ಟೋಟಲ್
ಬಾಬಿ ಎಲ್ಲರಿಗೆ ಗಿಫ್ಟ್ ಕೊಡಿಸಿದ್ದಾರೆ.
ಟೋಟಲ್ 12,000 ಬಿಲ್ ಆಯ್ತು.
12,000 ಬಿಲ್ ಆಯ್ತು, ಒಂದು ರೂಪಾಯಿ ಖರ್ಚಿಲ್ಲ.
ಖರ್ಚಿಲ್ಲ ನಮಗೆಂತ ಖರ್ಚಿಲ್ಲ, ಬಾಬಿದೆ ಎಲ್ಲ. ಬಾಬಿಯ ಕಡೆಯಿಂದ ಗಿಫ್ಟ್ ನಮಗೆ. Thank you Bobby, thank you.
ಎಲ್ಲರ ಅವರವರ ಬಿಲ್ ಮತ್ತೆ
ಹಾಗೆ ಸರ್ ಓಪನ್ ನೋಡು.
ಬಿಲ್ ಗುರಿಯೇನಾ?
ಬಿಲ್ ಕೊಡ್ತಿದ್ವಿ, ಬಿಲ್ ಕೊಡ್ಲಿಲ್ಲ ಅಂತ. ಇಲ್ಲ ಇಲ್ಲ, ಅವ ಬಿಲ್ ಕೊಡ್ಲಿಲ್ಲ. ಅವ ಟೈಪ್ ಇದ್ರಲ್ಲಿ ಕ್ಯಾಲ್ಕುಲೇಟರ್ ಅಲ್ಲಿ ಗೊತ್ತಿದೆ ಮಾತ್ರ ಅಷ್ಟೇ. ಬಿಲ್ಲಿಲ್ಲ ಬಿಲ್ಲಿಲ್ಲ. ಈಗ ಊಟ ಮಾಡುವ ಅಂತೇಳಿ ಗಾಡಿ ಪಾರ್ಕ್ ಮಾಡ್ಲಿಕ್ಕೆ ಬಂದಿದ್ದಾವೆ ನಾವೀಗ.
ಅಡಿಯಾರ ಆನಂದ್.
ಸೊ A to ಬಿಗೆ ಊಟ ಮಾಡ್ಲಿಕ್ಕೆ ಹೊರಟದ್ದು. A to B Adyar. ಸ್ವಲ್ಪ ಪಾರ್ಕಿಂಗಿಂದ ಸ್ವಲ್ಪ ನಡಿಬೇಕು, ಸ್ವಲ್ಪ ರೋಡು ಅಂದರೆ ರೋಡ್ ಸೈಡಲ್ಲೇ ಇರೋದು, ಹಾಂ ಪಕ್ಕದಲ್ಲಿ ಇರೋದು.
ಪಾರ್ಕಿಂಗ್.
ಹಾಂ ಎಸ್, ಅಡ್ಯಾರ್ ಆನಂದ ಭವನ. ಈಗ ಹೋಗುವ. ನಮ್ಮನಿಬ್ಬರನ್ನು ಕಾಫಿಯಾ? ಟೀ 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 ಆಗ
ಕಾಫಿ ಕಾಫಿ
ಕಾಫಿ ನಂಗೆ ಟೀ. ಹಾಂ, ಇದು ನಮ್ಮನ್ನು ಇಬ್ಬರನ್ನು ಇವರು ಟೇಬಲಲ್ಲಿ ಕೂತ್ಕೊಳಿಸು ಇದು ಹೋಗಿ ಈಗ ಆರ್ಡರ್ ಕೊಡ್ತಾ ಇದ್ದಾರೆ. ವಿಷಯ ಎಂತಾಗಿದೆ ಅಂತ ಹೇಳಿದ್ರೆ, ನಾವು ಬಂದು 10 ನಿಮಿಷ ಕೂತಿದ್ದೇವೆ ಇಲ್ಲಿ. ಕೂತ ಮೇಲೆ ಗೊತ್ತಾಯಿತು ಇದು ಇಲ್ಲಿ ಸೆಲ್ಫ್ ಸರ್ವಿಂಗ್ ಅಂತೆ. ಹಾಗೆ ಅದಾದ ನಂತರ ಮತ್ತೀಗ ಎದ್ದೋಗಿ ಆರ್ಡರ್ ಮಾಡ್ತಾ ಇದ್ದಾರೆ. ನಮಗೆಲ್ಲರಿಗೀಗ ಪರೋಟ ಹೇಳಿದ್ದೇವೆ. ಪರೋಟ ಅಂತ ಹೇಳಿದರೆ ಮಧ್ಯಾಹ್ನ ಊಟಕ್ಕಿಂತ ಬಂದದ್ದು ನೋಡಿದರೆ ಟೈಮ್ 4 ಗಂಟೆ ಆಗಿದೆ. ಹಾಗೆ ಟೈಮ್ ಕಳೆದು ಹೋಗಿದೆ. ಬರೀ ಈಗ ಪರೋಟ ಮತ್ತು ಅವರು ಟೀ ಹೇಳಿಕೊಂಡ್ರು. ನೀನೆಂತದ್ದು?
ವೆಜ್ ಬಿರಿಯಾನಿ ಅಂತ ಹೇಳಿದ್ದು ನೀನು? ಇಲ್ಲ ಅಂತೆ. ಹಾಂ, ವೆಜ್ ಬಿರಿಯಾನಿ ಇಲ್ಲ ಅಂತ ಈಗ. ಹಾಗೆ ಬಿಲ್ 646 ಆಯ್ತಂತೆ.
ಪರೋಟ ಬಂದ್ರೆ ತಗೊಳ್ಳಿ.
Okay, reasonable price. First coffee ಬಂತು. ಹೇಗುಂಟು ಟೇಸ್ಟ್? ಉಂಟು ಕಾಫಿ ಹೇಗುಂಟು? ಅವನು ಹೇಳೋದು ಇಲ್ಲಿದು ಕಾಫಿದು ಟೇಸ್ಟ್ ಅವನಿಗೆ ಚಂದ ಇರುತ್ತಂತೆ. ಹಾಗೆ ತಿಂಡಿಗೆ ಮೊದಲು ಕಾಫಿ ಬಂತು ನಮಗೆ, ಕಾಫಿ ಮತ್ತು ಇಲ್ಲಿದು ಟೀ. ಪರೋಟ ಇನ್ನೂ ಬರಲಿಲ್ಲ. ಸೈಡಲ್ಲಿ ಸೈಡ್ ಡಿಶ್ಗಳು ಬಂದಿದೆ. ಇಲ್ಲಿ ಒಂದು ಮಸಾಲ ಪುರಿ, ಇಲ್ಲಿ ಹೋಳಿಗೆ, ಇದನ್ನು ತಿಂತಾ ಇದ್ದೇವೆ. ಮಸಾಲೆ ಇದು ಬರಲಿಲ್ಲ, ಹಸಿವಾಗಿ ಕೂಡುದಿಲ್ಲ ಅಂತ ಯಶವಂತನಿಗೆ. ಹಾಗೆ ಒಂದು ಮಸಾಲೆ ಪುರಿ ತಕೊಂಡು ಬಂದು ತಿಂತಾ ಇದ್ದಾನೆ. ಹಾಂ, ಪರೋಟ ಬಂತು, ಎಲ್ರಿಗೂ ಪರೋಟ ಬಂದಿದೆ. ಓಕೆ, ಎಸ್.
ನಾವು ಈಗ A to B ಅಲ್ಲಿ ಊಟಕ್ಕೆ ಅಂತ ಬಂದ್ವಿ ಅಲ್ಲ, ಆಗ ಹೇಳಿದಾಗೆ ನಿಲ್ಲಿಸಿದ್ದು.
ಎಂತ ನಾವೆಂತ ಮಾಡಿ ಬಂದದ್ದು ಬಾಬಿ?
ಎಲ್ಲಿ?
ಊಟಕ್ಕೆ ಅಂತ ಹೋದವರಿಗೆ ಊಟ ಸಿಗ್ಲಿಲ್ಲ.
ಏ ಬಾಬು, ಈ ಕಡೆ ಅಲ್ಲ.
ಮತ್ತೆ ಅಲ್ಲಿ ಲೆಫ್ಟ್ ಲೆಫ್ಟ್ ಊಟ ಸಿಗದೆ ಇದಕ್ಕೆ ಅಂತ ಮಾಡಿದ್ವಿ. ಲಾಸ್ಟಿಗೆ ತಿಂಡಿ ಮಾಡುವ, ತಿಂಡಿ ಎಂತೆಲ್ಲ ಉಂಟು ಕೇಳಿದ್ರೆ ದೋಸೆ, ಪರೋಟ, ಚಪಾತಿ ಅಂತದೆ ಅಂತ ಹೇಳಿದ್ರು.
ಪರೋಟ.
ಲಾಸ್ಟಿಗೆ ಪರೋಟ, ಕಾಫಿ, ಮತ್ತೆ ಹೋಳಿಗೆ, ಒಂದು ಮಸಾಲೆ ಪುರಿ. ಇಷ್ಟು ತಿನ್ಲಿಕ್ಕೆ ಹೋಗಿ ಯಾವುದೋ ಒಂದು ಸಮಾಧಾನದ ಹಾಗೆ ಆಗ್ಲಿಲ್ಲ. ಅದು ಊಟದ ಹೊತ್ತಿಗೆ ಊಟ ಮಾಡ್ಲಿಲ್ಲ ಅಂದ್ರೆ ಅದೊಂದು ಹೇಳ್ತಾರಲ್ಲ, ಏನೋ ಒಂದು ಮಿಸ್ಸಿಂಗ್ ಅಂತ ಫೀಲ್. ಮತ್ತೆ ಎಂತ ತಿಂದ್ರೆ ಅದು ಸಮಾಧಾನ ಆಗ್ಲಿಲ್ಲ, ಯಾಕಂದ್ರೆ ರೈಸ್ ಸಿಗ್ಲಿಲ್ಲ, ರೈಸ್ ಐಟಮ್ ಎಂತ ಇಲ್ಲ ಅಂತ ಹೇಳಿದ್ರು. 3:30ಗೆ ಕ್ಲೋಸ್ ಅಂತ.
ಎಸ್.
ಹಾಗೆಲ್ಲ ಆಗಿ ತಿಂಡಿ ಆಯ್ತು. ಇದು ಆ ಕಡೆ ಸಲ್ಲ ಈ ಕಡೆ ಸಲ್ಲ ಅಂತ ಮನಸ್ಸಿಗೆ ಒಂದು ಸಮಾಧಾನ ಇಲ್ಲ ಅಷ್ಟೇ. ಈಗ ಅದು ಕತೆ.
ಎಸ್. ಯಶವಂತ ಏನಾರು ನಿಮ್ಮದು ಸೇರಿಸ್ಲಿಕ್ಕೆ ಎಂತ ಉಂಟಾ?
ಸಿಟ್ಟಲ್ಲಿದ್ದೀನಿ ಅಂತ ಹೇಳ್ಬೇಡ.
ಅವ ಮಾತ್ರ ಭಾರಿ ಸಿಟ್ಟಾಗಿದ್ದಾರೆ, ಅವನಿಗೆ ರೈಸ್ ಸಿಗದೆ ತಿನ್ನುದಲ್ಲ, ಆದ್ರೂ ಅದು ಸಮಾಧಾನ ಆಗ್ತಿಲ್ಲ.
ತಿನ್ನುದೆಲ್ಲ ತಿಂದಾಯ್ತು, ಈಗ ಸಿಟ್ಟುದು.
ಎಂತ ಅದು ಬೇರೆ? ಅಷ್ಟು ದೊಡ್ಡ ಹೋಟೆಲ್,
ಮತ್ತೆ ಪ್ರೈಸಿಗೆ ವರ್ತಿಲ್ಲ ಅಂತ ಅನಿಸ್ತು.
ಅಷ್ಟು ದೊಡ್ಡ ಹೋಟೆಲ್
ನಾನಲ್ಲಿ ರೀಸನೇಬಲ್ ಅಂತ ಹೇಳಿದ್ದೇನೆ ಫಸ್ಟಿಗೆ.
ಅದೇ ಫಸ್ಟಿಗೆ ನಮಗೆ ಅನಿಸ್ತು ರೀಸನೇಬಲ್ ಅಂತ,
ಹಾ, ರೀಸನೇಬಲ್ ಅಂತ ಹೇಳಿ ಅನ್ಸಿತ್ತು, ನೋಡಿದ್ರೆ
ತಿಂದ್ಮೇಲೆ ಆಗ್ಲಿ.
ತಿಂದ್ಮೇಲೆ ಅನಿಸ್ಲಿಲ್ಲ.
ಆಗ್ಲಿಲ್ಲ.
ಮೊದ್ಲೆಲ್ಲ ಅಟ್ಲೀಸ್ಟ್ ಸರ್ವಿಸ್ ಇತ್ತು, ಈಗ ಸರ್ವಿಸ್ ಇಲ್ಲ, ಸೆಲ್ಫ್ ಸರ್ವಿಸ್ ಮಾತ್ರ.
ಲೆಫ್ಟಿಗಲ್ಲ ಈಗ ಸ್ಟ್ರೈಟಾ?
ರೈಟಿಗೆ ರೈಟ್ ಸೇರ್ಬೇಕು ಮುಂದೆ ಹೋಗಿ.
ಓ ಹಾ, ಇದು ಸ್ಟ್ರೈಟ್ ಒಂದೆರಡು. ಓಕೆ. ಹಾಗೆ ಈಗ ನಾವೀಗ ಎಲ್ಲಿಗೆ ಹೊರಟದ್ದು? PGಗೆ ರಿಟರ್ನ್.
ಅದಕ್ಕಿಂತ ರೋಡ್ ಸೈಡ್ ಅಲ್ಲಿ ತಿನ್ಬೋಯ್ತು.
ಇನ್ನು ಬೀಚಿಗೆ. ಹೌದು,
ಹೌದು, ಚಂದ ಬರ್ತಿತ್ತು ಮಾರ್ರೆ, ಕಮ್ಮಿಗೆ ಹೋಗ್ತಿತ್ತು.
ಈ ಬಾಬಿಯ ಮಾತು ಕೇಳಿಟ್ಟನು ಇನ್ನು ಹೋಗ್ಬೇಡಿ.
ನಾನು ಬಂದದ್ದು ತಿಂದದ್ದು ಎಲ್ಲ ಒಳ್ಳೆ ಇತ್ತು ಆ ಟೈಮಲ್ಲಿ. ಅದರಲ್ಲಿ ಸೆಲ್ಫ್ ಸರ್ವಿಸ್ ಇರ್ಲಿಲ್ಲ, ಸರ್ವಿಸ್ ಇತ್ತು ಆ ಟೈಮಲ್ಲಿ. ನಾನು ಜಯಣ್ಣ ಬಂದೆಲ್ಲ ಊಟ 2-3 ಸಲ ಮಾಡಿದ್ದೇವೆ ಇಲ್ಲಿ ಇದೇ A to B ಅಲ್ಲಿ. But suddenly they change, what to do, management change ಆಗಿರ್ಬೇಕೇನೋ, we can't guess anything.
What to do?
ಈಗ ನೋಡಿ, ಈಗ ಪರಿಸ್ಥಿತಿ, ನಾವು ಈ ಕಡೆ ಹೋಗುವ ಅಂತ ಬಂದ್ವಿ, ಇಲ್ಲಿ ಎಲ್ಲ ಟ್ರಾಫಿಕ್ ಕೂತಿದ್ದೇವೆ. ನಮಗೆ ಹಾರ್ಕೊಂಡು ಹೋಗ್ಲಿಕ್ಕೆ ಆಗ್ತದಾ? ಹೋಗ ಯಶವಂತ,
ಯಾರಿಲ್ಲ.
ಪೋಯ್ಯ
ಈಗ ಹೋಗು, ಹಾರ್ಕೊಂಡು ಹಾರ್ಕೊಂಡು ಹೋಗಿ. ನೋಡ್, ಆಗುದಿಲ್ಲ. This is ನಿಲ್ಲಿಸ್ಲೇಬೇಕು.
ನಿಲ್ಸಿದ್ದಾನೆ ಟ್ರಾಫಿಕ್ ಅಲ್ಲಿ.
ಕೆಂಪು ಲೈಟ್ ಅನ್ನು ಬಿಟ್ಟು ಹೋದ್ರೆ ಮತ್ತೆ ಅವನಿಗೆ ಕೆಂಪು ಬರುವಾಗೆ ಹೊಡಿತಾರೆ. ಬಿಟ್ಟು ಹೋಗ್ಲಿಕ್ಕಿಲ್ಲ. ಹಾಗೇನೆ ತಿನ್ನುವಲ್ಲಿ ಸಹ ನಾವು ಗೆಸ್ ಮಾಡದೆ ಹೋದ್ವಿ, ತಿಂದದ್ದು ಬೇರೆ ಎಂತದ, ತಿಂದು ಬಂದ್ವಿ.
ಎಂತ ಹೇಳುದಲ್ಲ?
ಹೌದು, ಮತ್ತೆ ಎಂತ? ಅದಕ್ಕೆ ಸಿಟ್ಟನ್ನು ಮಾಡಿಕೊಂಡು ಪ್ರಯೋಜನ ಇಲ್ಲ.
ನೈಟ್ ಶಿಫ್ಟ್ ಅವರೊಬ್ರು ಆರಾಮ್ಸೆ ಇದ್ದಾರೆ ಎದ್ದು.
ನಿಮ್ಮ ಎಲ್ಲರ ಜೀವ ನನ್ನ ಕೈಲಿರುದು ಸುಮ್ಮನೆ.
ಬ್ಲಾಕ್ ಮೇಲ್ ಇದು ನೋಡಿ, ಇದು ದೊಡ್ಡ ಒಂದು ಇದು ವೆಪನ್ ತರ ಯೂಸ್ ಮಾಡ್ತಿದ್ದಾರೆ. ನಿಮ್ಮ ಎಲ್ಲರ ಜೀವ ನನ್ನ ಕೈಯಲ್ಲಿ ಉಂಟು ಅಂತ ಡ್ರೈವರ್.
ಹೌದು, ನಿಂದು ಕೂಡ.
ಸ್ವಲ್ಪ ಹೊತ್ತು ಮೊದಲು ನನ್ನ ಕೈಯಲ್ಲಿ ಇತ್ತಲ್ಲ.
ಫೈನಲಿ ಬಂದು ಪಿಜಿಗೆ ರೀಚ್ ಆದೆವು. ಈಗ ಗಾಡಿಯನ್ನು ಪಾರ್ಕ್. ಓ ಓ ಓ ಓ ಹ್ಞೂ, ಬರ್ಲಿ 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 ಬರ್ಲಿ. ನೋಡಿ ನಮ್ಮ ಡ್ರೈವರ್, ಎಸ್, ಹೆವಿ ಡ್ರೈವರ್. ಯಾವ? ಎಸ್.
ಈ ಸೈಡ್ ಮಿತ್ತುಂಡು ಅಂಚಿಲ ತಿಂಚಿಲ.
ಎಲ್ಲಿ? Is conductor Bobby and Vinayak. ಹಾಂ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೆ ಬಾಯ್.